ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. After long time ನಮ್ಮ ವ್ಲಾಗ್ನ ಮಾಡ್ತಾ ಇದ್ದೀನಿ, ಅಂದರೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಕ್ಷಮೆ ಇರಲಿ ಅದಕ್ಕೆ, ಇಷ್ಟು ದಿನ ಲೇಟ್ ಆಗಿದ್ದಕ್ಕೆ. ನನ್ನ ಪರ್ಸ್ನಲ್ ನನ್ನ ವರ್ಕ್ಸಿಂದ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ಅದಕ್ಕಾಗಿ ನನಗೆ ವೀಡಿಯೋಸ್ನ ಎಡಿಟ್ ಮಾಡೋದಾಗಲಿ ಅಥವಾ ಅದಕ್ಕೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋದೇ ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಆದಷ್ಟು ಬೇಗ ಬೇಗ ಬೇಗನೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಮನೆ ಮದುವೆ ಶೈಲಿಲಿ ನಾನು Part 1 update ಮಾಡಿದ್ದೆ. ಸೊ ಅದನ್ನು Part 2 upload ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ, ವಾಯ್ಸ್ ಕೊಟ್ಟು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋದಕ್ಕೆ. ಸೊ ಈಗ ಟೈಮ್ ಬಂದಿದೆ, ಅದಕ್ಕೆ ಎಡಿಟ್ ಮಾಡಿ ವಾಯ್ಸ್ ಕವರ್ ಎಲ್ಲ ಕೊಟ್ಬಿಟ್ಟು ನಾನೀಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಮದುವೆ ಹೆಣ್ಣಿಗೆ ಗಂಡ ಕಾಲುಂಗ್ರ ಹಾಕೋದಿಲ್ಲ. ಅಂದರೆ ಮದುವೆ ಹೆಣ್ಣಿನ ಸೋದ್ರ ಮಾವ ಯಾರಿರ್ತಾರೋ, ಅಂದರೆ ಆ ಮದುವೆ ಹೆಣ್ಣಿನ ಅಮ್ಮನ ಅಣ್ಣ ತಮ್ಮ ಯಾರಾದರೂ ಆಗಿರ್ಬೋದು, ಅವರು ಮದುವೆ ಹೆಣ್ಣಿಗೆ ಕಾಲುಂಗ್ರ ಹಾಕ್ಬಿಟ್ಟು ಫಸ್ಟ್ ತಾಳಿ ಕಟ್ತಾರೆ. ಅಂದರೆ ತವ್ರ ಮನೆ ತಾಳಿಯಿಂದ ಅದು ಫಸ್ಟ್ ಅವರೇ ಕಟ್ಟೋದು. ನಮಗೆ ನಮ್ಮ ಸೈಡೆಲ್ಲ ಇದೇ ಥರ ಕಲ್ಚರ್ ಇದೆ. ಕಾಲುಂಗ್ರ ಹಾಕ್ಬಿಟ್ಟು ತವ್ರ ಮನೆ ತಾಳಿನ ಕಟ್ಬಿಟ್ಟು ಆಮೇಲೆ ನೆಕ್ಸ್ಟು ನೈಟೆಲ್ಲ ಏನೇನು ಶಾಸ್ತ್ರಗಳಿರುತ್ತೋ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಚೌಟ್ರಿಲಿ ಮದುವೆ ಮಾಡೋರು ಚೌಟ್ರಿಗೆ ಹೋಗ್ತಾರೆ, ದೇವಸ್ಥಾನದಲ್ಲಿ ಮದುವೆ ಮಾಡೋರು ದೇವಸ್ಥಾನಕ್ಕೆ ಹೋಗ್ತಾರೆ. ಮನೇಲೇ ಮದುವೆ ಮಾಡೋದಿದ್ರೆ ಅಲ್ಲೇ ಇನ್ನೂ ಸ್ವಲ್ಪ ಕೆಲವು ಸಂಪ್ರದಾಯಗಳಿದ್ರೆ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಸೋದ್ರ ಮಾವಂದು ಏನೇನು ಶಾಸ್ತ್ರಗಳಿರುತ್ತೋ ಸೊ ಅದನ್ನೆಲ್ಲ ಮುಗಿಸಿದಾದ್ಮೇಲೆ ಮದುವೆ ಹೆಣ್ಣಿಗೆ ಅರಶಿನ ಶಾಸ್ತ್ರ ಇರುತ್ತೆ. ಸೊ ಮನೇಲೆ ಅರಶಿನ ಎಲ್ಲ ರೆಡಿ ಮಾಡಿರ್ತಾರೆ. ಯಾರ ಹೆಸರಿಗೆ ಅಂದ್ರೆ ಅದನ್ನ ಶಾಸ್ತ್ರ ಕೇಳ್ಸಿರ್ತಾರೆ. ಆಕ್ಚುಲಿ ಯಾರ ಹೆಸರಿಗೆ ಬರುತ್ತೆ ಫಸ್ಟ್ ಅರಶಿನ ಹಾಕೋದು ಅಂತ, ಆ ನೇಮಿಂದ ಯಾರಿರ್ತಾರೋ ನಮ್ಮ ರಿಲೇಷನ್ಸ್ ಅಲ್ಲಿ ಅವರೇ ಫಸ್ಟ್ ಅರಶಿನ ಹಾಕ್ಬೇಕು. ಅವ್ರದ್ದೆಲ್ಲ ಆದ್ಮೇಲೆ ಬೇಕಂದ್ರೆ ರಿಮೈನಿಂಗ್ 9 ಜನ ಅಥವಾ 5 ಜನ ಅಥವಾ ಆ ಥರ ಒಂದು ನಂಬರ್ ಇಟ್ಕೊಂಡು ಇಟ್ಕೊಂಡು ಅರಶಿನ ಶಾಸ್ತ್ರ ಕಂಪ್ಲೀಟ್ ಮಾಡ್ತಾರೆ. ಸೊ ಮನೇಲಿ ಯಾರ್ಯಾರೆಲ್ಲ ಇಂಪಾರ್ಟೆಂಟ್ ಇರ್ತಾರೋ ಅವ್ರು ಹಾಕ್ಬೋದು. ಇನ್ನು ಹಾಕೋಕ್ ಆಗದೆ ಇರೋರು ಅಕ್ಷತೆ ಮಾತ್ರ ಹಾಕ್ತಾರೆ. ಅಂದ್ರೆ ಅರಶಿನ ಶಾಸ್ತ್ರ ಮಾಡಲ್ಲ ಅನ್ನೋರು, ಅರಶಿನ ಹಾಕ್ಬಾರ್ದು ಅನ್ನೋರು ಇರೋರಿದ್ರೆ ಅವರೆಲ್ಲ ಅಕ್ಷತೆಗಳನ್ನ ಮಾತ್ರ ಹಾಕ್ತಾರೆ. ಸೊ ಅರಶಿನ ಎಲ್ಲ ಹಚ್ಬಿಟ್ಟು ಈ ತರ ಕಳ್ಸಕ್ಕೆ ಮತ್ತೆ ಮದ್ವೆ ಹೆಣ್ಣಿಗೆ ಈ ತರ ಶಾಸ್ತ್ರಗಳನ್ನೆಲ್ಲ ಮಾಡಿ, ಹಾಗೆ ದೊಡ್ಡವರು ಅಂದ್ರೆ ಅಜ್ಜಿ ದೊಡ್ಡಮ್ಮ ಆ ಥರ ಯಾರಾದ್ರೂ ವಯಸ್ಸಾಗಿರೋರು ಊರ್ ಸೈಡ್ ಇರ್ತಾರಲ್ಲ, ಸೊ ಅವರು ಪದಗಳನ್ನೆಲ್ಲ ಹೇಳ್ತಾರೆ. ಇದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅದನ್ನ ನೋಡೋದಕ್ಕಾಗ್ಲಿ ಕೇಳೋದಕ್ಕಾಗ್ಲಿ. ಏನೋ ಒಂಥರ ಈ ಮದ್ವೆ ಮನೆ ಅಂದ್ರೆ ಮದ್ವೆ ಒಂದ್ ವಾರ ಹಿಂದಿನ ದಿನ, ಒಂದ್ ವಾರ ಹಿಂದೆ ಅಥವಾ ಮದ್ವೆ ಆಗಿ ಒಂದ್ ವಾರ ಅಲ್ಲಿವರೆಗೂನು ಒಂದ್ 15 ದಿನದವರೆಗೂ ಮನೆ ಕಳ ನೋಡ್ಬೇಕು, ಕಳೆ ಅಂತ ಸೂಪರ್ ಆಗಿರುತ್ತೆ. ಹಾಗೆ ಮನೆ ಕೆಲ್ಸಗಳು ಮದ್ವೆ ಕೆಲ್ಸಗಳನ್ನ ಮಾಡೋದೇ ಒಂಥರ ಖುಷಿ ಕೊಡ್ತಾ ಇರುತ್ತೆ. ಮುಗಿದ್ಮೇಲಂತೂ ನಿಜವಾಗ್ಲೂ ಬೇಜಾರಾಗುತ್ತೆ, ಇಷ್ಟ ಜನ ಮುಗ್ದೋಯ್ತಾ ಅಂತ. ಅಲ್ಲಿವರೆಗೂ ಎಷ್ಟು ಹುಮ್ಮಸ್ ಇರುತ್ತೆ ಗೊತ್ತಾ ಕೆಲ್ಸಗಳನ್ನ ಮಾಡೋದಕ್ಕೆ. ಕೆಲವ್ರಿಗೆ ದೊಡ್ಡವ್ರಿಗೆಲ್ಲ ಟೆನ್ಷನ್ ಇರುತ್ತೆ, ಅಂದ್ರೆ ಅದನ್ನ ಜೋಡಿಸ್ಬೇಕು, ಇದನ್ನ ಜೋಡಿಸ್ಬೇಕು, ಅದನ್ನ ಅರೇಂಜ್ ಮಾಡ್ಬೇಕು, ಇದನ್ನ ಅರೇಂಜ್ ಮಾಡ್ಬೇಕು ಅಂತ. ಬಟ್ ನಮಗೆಲ್ಲ ಏನಿರುತ್ತೆ, ಏನೂ ಇರಲ್ಲ ಅಲ್ವಾ. ಸೊ ನೋಡಿ ಈಗ ಅರಶಿನ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಅವರು ಪದಗಳನ್ನ ಹೇಳ್ತಾ ಇರ್ತಾರೆ. ಅದ್ರಲ್ಲಿ 3 ಸತಿನೂ ನಾವು ಅಕ್ಷತೆ ಹಾಕಿ ಕಂಪ್ಲೀಟ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ಸ್ನಾನ ಮಾಡಿಸ್ಬಿಟ್ಟು ಮದ್ವೆ ಹೆಣ್ಣಿಗೆ ಈ ತರ ಒಂದು ರೆಡಿ ಮಾಡಿರ್ತಾರೆ. ಇದ್ರ ಬಗ್ಗೆ ನನ್ಗೆ ಎಷ್ಟು ನೀಟಾಗಿ ಕರೆಕ್ಟಾಗಿ ವರ್ಡ್ಸ್ ಆಗ್ಲಿ ಅಥವಾ ಅದ್ರ ಶಾಸ್ತ್ರದ ಬಗ್ಗೆ ಆಗ್ಲಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಮದ್ವೆ ಹೆಣ್ಣು ಚೌಟ್ರಿಗೆ ಹೋಗ್ಬಿಟ್ಟು ರಿಸೆಪ್ಷನ್ಸ್ ಎಲ್ಲ ಮುಗಿಸ್ಕೊಂಡಿದ್ರು. ನಾವು ಹೋಗಕ್ ಆಗಿರ್ಲಿಲ್ಲ ಅಷ್ಟೇ. ಸೊ ಇದು ನೋಡಿ ಮುಹೂರ್ತ ಆಲ್ರೆಡಿ ಮುಹೂರ್ತದ ವಿಡಿಯೋನ ನಾನು ಕ್ಲಿಪ್ ತಗೊಳಕ್ ಆಗಿಲ್ಲ, ಸಾರಿ. ನಾನು ಮುಹೂರ್ತ ಮಾಡೋ ಬಿಸಿಲೇ ಇದ್ದೆ, ಅದು ಇದು ಎಲ್ಲ ನೋಡ್ಕೊಂಡು ಮಾಡ್ಕೊಂಡಿರೋದ್ರಲ್ಲಿ. ಸೊ ವಿಡಿಯೋ ತಗೊಳಕ್ ಆಗಿಲ್ಲ, ಸಾರಿ, ಕ್ಷಮೆ ಇರ್ಲಿ ಅದಕ್ಕೆ. ಸೊ ಇದು ನೋಡಿ ನಮ್ ಕಡೆ ಮುಹೂರ್ತ ಆದ್ಮೇಲೆ ಈ ತರ ಮಂಗಲಕ್ಕೆಲ್ಲ ಪೂಜೆ ಮಾಡ್ಬಿಟ್ಟು ನೆಕ್ಸ್ಟ್ ಹಾಲು ಹಾಕೋ ಶಾಸ್ತ್ರ ಇರುತ್ತೆ. ಮುಹೂರ್ತ ಮುಗಿಸ್ಕೊಂಡವ್ರು ಕೆಲ್ರು ಹೋಗೋರು ಹೋಗ್ತಾರೆ, ಕೆಲ್ರು ಊಟ ಮಾಡೋರು ಊಟ ಮಾಡ್ತಾರೆ. ಮದ್ವೆ ಮುಹೂರ್ತ ಆದ್ಮೇಲೆ ಒಂದ್ ಸೈಡ್ ಅಂದ್ರೆ ಅರಿಶಿನ ಶಾಸ್ತ್ರ ದಿನ ನೈಟ್ ಒಂದು ರಿಸೆಪ್ಷನ್ಸ್ ಮಾಡ್ತಾರೆ ನಮ್ ಕಡೆ. ಚೌಟ್ರಿಲಿ ಯಾರು ಮಾಡೋರು ಮಾಡ್ಬೋದು ಅಥವಾ ಮಾಡಕ್ಕಾಗದೇ ಇರೋರು ಮಾಡೋದಿಲ್ಲ. ಸೊ ಮದ್ವೆ ಆದ್ಮೇಲೆ ಒಂದು ರಿಸೆಪ್ಷನ್ ಇರುತ್ತೆ. ಎಲ್ಲ ನೈಟ್ ರಿಸೆಪ್ಷನ್ಗೆ ಅಟೆಂಡ್ ಆಗಿರಲ್ವ, ಸೊ ಮದ್ವೆ ಆದ್ಮೇಲೆ ಒಂದ್ ಇರುತ್ತಲ್ವ, ಅದಕ್ಕೆ ಅಟೆಂಡ್ ಮಾಡಿ ಮುಯಿ ಕೊಡೋರು ಮುಯಿ, ಗಿಫ್ಟ್ಸ್ ಆ ಥರ ಏನಿದ್ರು ಇದ್ರೆ ಕೊಡ್ಬೋದು. ಸೊ ಇದೆಲ್ಲ ಮುಗಿದ್ಮೇಲೆ ಸೂರ್ಯ ನಮಸ್ಕಾರ ಅಂದ್ರೆ ಅಶ್ವಿನಿ ನಕ್ಷತ್ರ ತೋರ್ಸೋದಿರುತ್ತೆ. ಅದನ್ನೆಲ್ಲ ಪೂಜೆ ಮುಗಿಸ್ಕೊಂಡು ಮದ್ವೆ ಹೆಣ್ಣು ಗಂಡು ರೆಡಿ ಆಗ್ಬಿಟ್ಟು ರಿಸೆಪ್ಷನ್ ಕಂಪ್ಲೀಟ್ ಮಾಡ್ಕೊಂಡು ಊಟಕ್ಕೆ ಹೋಗ್ತಾರೆ. ಕೆಲವರು ಮುಂಚೆನೆ ಊಟ ಮಾಡ್ಕೊಂಡು ರಿಸೆಪ್ಷನ್ ಮಾಡ್ಕೋತಾರೆ ಟೈಮ್ ಆಗಿದ್ರೆ. ಸೊ ನಮ್ ಸೈಡ್ ಎಲ್ಲ ಮುಂಚೆನೆ ರಿಸೆಪ್ಷನ್ ಮುಗಿಸಿ ಆಮೇಲೆನೆ ಮದ್ವೆ ಹೆಣ್ಣು ಗಂಡು ಊಟ ಮಾಡೋದು. ಅಲ್ಲಿವರೆಗೂ ಬೇರೆಯವರೆಲ್ಲ ಊಟ ಮಾಡ್ಕೋತಾರೆ ಅಷ್ಟೇ. ನೋಡಿದ್ದು ಹಾಲ್ ಹಾಕೋ ಶಾಸ್ತ್ರ ಎಲ್ರು ಅವ್ರವ್ರದ್ದು ಯಾರ್ಯಾರು ಇಷ್ಟನೋ ಅವ್ರವ್ರ ಜೊತೆ ಎಲ್ಲ ಹಾಲ್ ಹಾಕ್ತಾ ಇರ್ತಾರೆ. ಇದಕ್ಕಂತೂ ಎಷ್ಟು ಕಿತ್ತಾಟ ಇರುತ್ತೆ ಅಂದ್ರೆ ನಾನ್ ಮುಂಚೆ ನಾನ್ ಮುಂಚೆ ಅಂತ ಹಿಂದೆ ಮುಂದೆ ಎಷ್ಟು ನಿಂತಿರ್ತಾರೆ. ಸೊ ನಾವು ಹಾಗೇನೆ ತುಂಬಾ ವೇಟ್ ಮಾಡಿದ್ವಿ ಇದಕ್ಕೆ. ಎಲ್ರು ಆಗೋವರೆಗೂ ಕಾದಿದ್ದು ಕೊನೆಗೆ ಹೆಂಗೋ ಸಂಧಿಗೊಂದು ಇಲ್ಲಿ ತೋರ್ಕೊಂಡು ಹೋಗಿ ಹಾಲ್ ಹಾಕಿದ್ದಾಯ್ತು. ಆಕ್ಚುಲಾಗಿ ನಾನು ಚೆನ್ನಾಗ್ ರೆಡಿ ಆಗಿದ್ದೆ. ನಾನು ರೀಲ್ಸ್ ಮಾಡ್ಬೇಕು ಅಥವಾ ತುಂಬಾ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಬೇಕು ಅಂತ ತುಂಬಾ ಟೈಮ್ ತಗೊಂಡು ರೆಡಿ ಆಗಿದ್ದೆ. ನಾನು ಯಾವಾಗೆಲ್ಲ ನಾನು ಆಸೆ ಪಟ್ಟು ತುಂಬಾ ಚೆನ್ನಾಗ್ ರೆಡಿ ಆಗ್ತೀನೋ, ನಾನು ಏನ್ ಅನ್ಕೊಂಡಿರ್ತೀನೋ ಅದನ್ನೆಲ್ಲ ಮಾಡೋದಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ ನನ್ಗೆ. ಆವಾಗ ಇಂಟ್ರೆಸ್ಟ್ ಇಲ್ಲದೆ ಹೆಂಗೆಂಗೋ ರೆಡಿ ಆಗಿರ್ತೀನಲ್ಲ, ಅವಾಗ ನಂಗೆ ತುಂಬಾ ಟೈಮ್ ಸಿಕ್ಕಿರುತ್ತೆ. ಸರ್ ನಾನು ಯಾವಾಗ ತುಂಬಾ ಟೈಮ್ ಕೊಟ್ಟು ನಾನು ಪ್ಲಾನ್ ಮಾಡ್ಕೊಂಡು ಏನಾದ್ರೂ ಮಾಡ್ತೀನಿ ಅಂದ್ರೆ ನನ್ನ ಪ್ಲಾನ್ ಯಾವತ್ತೂ ವರ್ಕ್ ಆಗೋದೇ ಇಲ್ಲ, ಎಲ್ಲ ಉಲ್ಟಾ ಹೊಡೆಯುತ್ತೆ, ಹಂಗಾಗಿರುತ್ತೆ. ಬೇರೆಯವ್ರ ಕಡೆ ಎಲ್ಲ ಒಂದೊಂದ್ ತರ ಒಂದೊಂದ್ ಕಲ್ಚರ್ ಇರುತ್ತೆ, ಬಟ್ ನಮ್ ಕಡೆ ಎಲ್ಲ ಇದೇ ಕಲ್ಚರ್ ಇರೋದು. ಇದ್ರಲ್ಲಿ ಕೆಲವೊಂದು ಶಾಸ್ತ್ರನ ನಾನು ಕವರ್ ಮಾಡೋದಕ್ಕಾಗಿಲ್ಲ ಅಷ್ಟೇ, because of ನಾನು ಆ ಶಾಸ್ತ್ರಕ್ಕೆ ಅಥವಾ ಆ ಫಂಕ್ಷನ್ಗೆ ಅಟೆಂಡ್ ಆಗಿರೋದಿಲ್ಲ. ಸೊ ಅದಕ್ಕೆ ನಾನು ಅಲ್ಲಿ ಆ ಟೈಮಲ್ಲಿ ಮಾತ್ರ ವಿಡಿಯೋ ಕ್ಲಿಪ್ ತಗೊಳಕ್ಕಾಗಿರಲ್ಲ. ಅದರ್ವೈಸ್ ನಾನು ಎಲ್ಲೆಲ್ಲಿ ಇದ್ನೋ ಸೊ ಅದನ್ನೆಲ್ಲ ವಿಡಿಯೋ ಕ್ಲಿಪ್ ತಗೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಶ್ ನೋಡಿ ಮದ್ವೆ ಹೆಣ್ಣನ್ನೇ ನೋಡ್ತಾ ಇದ್ದಾನೆ. ಫೋಟೋಗೆ ಎಷ್ಟು ಹೇಳಿದ್ರು ಪೋಸ್ ಕೊಡ್ತಾ ಇಲ್ಲ. ಅವ್ನಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ್ಲೇ ಪೋಸ್ ಕೊಡೋದು. ಅವನೇನ್ ಪೋಸ್ ಕೊಡ್ತಾನೆ ಅದೇ ಆಗಿರುತ್ತೆ. ನಾವೇನ್ ಹೇಳ್ಕೊಟ್ರು ಅದಕ್ಕೇನ್ ಇಷ್ಟನೋ ಅದನ್ನೇ ಮಾಡುತ್ತೆ. ಅದ್ ಯಾವಾಗ್ಲೂ ಅಷ್ಟೇ, ನಾವ್ ಹೇಳಿದ್ದು ಯಾವ್ದನ್ನು ಮಾಡೋದಿಲ್ಲ. ಅದಕ್ಕೆ ಏನೇನ್ ಇಷ್ಟ ಬರುತ್ತೋ ಅವಾಗ್ಲೇ ನಾವ್ ಫೋಟೋಸ್ ತೆಗಿಬೇಕು, ಅವಾಗ್ಲೇ ಫೋನ್ ನೋಡ್ಬೋದು, ಆ ತರ ಇರುತ್ತೆ ಅವನ್ಗೆ.
ನಮ್ಮ ಮನೆಯವ್ರು ರೆಡಿ ಆಗ್ತಿದ್ದೀವಿ, ಹಾಲು ಹಾಕ್ಬೇಕು ಅಂತ ಹೇಳ್ಬಿಟ್ಟು. ನನ್ನ ಹೇರ್ ಸ್ಟೈಲ್ ನೋಡಿ, ನಾನು ತುಂಬಾ ಚೆನ್ನಾಗಿ ರೆಡಿ ಆಗಿದೆ. ಆಕ್ಚುಲಿ ತುಂಬಾ ಚೆನ್ನಾಗಿ ಏನೇನೋ ಇಮ್ಯಾಜಿನೇಷನ್ ಅಲ್ಲಿ ಇದೆ ನಾನು. ಅಂದ್ರೆ ನಾನು ರೀಲ್ಸ್ ಮಾಡ್ಬೇಕು, ತುಂಬಾ ಚೆನ್ನಾಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಬೇಕು ಅಂತ. ಆದ್ರೆ ಅದೆಲ್ಲ ಸಾಧ್ಯ ಆಗ್ಲೇ ಇಲ್ಲ. ಆದ್ರೂ ಕೂಡ ಅದ್ರಲ್ಲಿ ಕೆಲವೊಂದು ನನ್ನ ಫೋಟೋಸ್ನ ತೆಕ್ಕೊಂಡಿದ್ದೀನಿ, ಅದನ್ನ ಇದ್ರಲ್ಲಿ ನಾನು ಹಾಕಿರ್ತೀನಿ, ಮಧ್ಯದಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಬೋದು. ಬಟ್ ನನಗೆ ಫೋಟೋಸ್ ಅಂತೂ ತುಂಬಾನೇ ತೆಗ್ದಿದ್ದು ಕೆಲವೇ ಕೆಲವೇ ಫೋಟೋಸು, ಅದ್ರಲ್ಲಿ ಕೆಲವೊಂದಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಕ್ಯೂಟ್ ಕ್ಯೂಟ್ ಆಗಿ, ಅಂದ್ರೆ ನಮ್ದೆಲ್ಲ ಕೆಲವೊಂದು ಫೋಟೋಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋ ಫೋಟೋಸ್ ತುಂಬಾ ಸಖತ್ತಾಗಿರುತ್ತೆ. ಸೊ ಹಂಗೆ ನನಗೂ ಕೂಡ ಇದ್ರಲ್ಲಿ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ನಮ್ಮ ಮನೆಯವ್ರು ನೋಡಿ, ಅವ್ರು ಯಾವಾಗ್ಲೂ ರೇರ್ ಈ ತರ ಫೋಟೋಸ್ನೆಲ್ಲ ತೆಗೆಸ್ಕೊಳ್ಳೋದು. ಕೆಲವೊಂದು ಸಲ ಇಂಟ್ರೆಸ್ಟ್ ಬಂದಾಗ ಮಾತ್ರನೇ ತೆಗೆಸ್ಕೊರೆ. ಆಕ್ಚುಲಿ ಇದು ನೋಡಿ, ಮಧ್ಯದಲ್ಲಿ ಇದೆಯಲ್ಲ ಈ ಫೋಟೋನೇ ನನಗೆ ತುಂಬಾ ಇಷ್ಟ ಆಗಿದ್ದು. ಇವ್ರು ನೋಡಿ, ಮದ್ವೆ ಆಗಿ 2 ಮಕ್ಳಾಗಿದೆ, ಆದ್ರೂ ಕೂಡ ಈಗ ಹೊಸ ಜೋಡಿ ಲವರ್ಸ್ ತರ ಇರ್ತಾರೆ ಯಾವಾಗ್ಲೂ.
ಏ ಭೀಮಾ, ಚೆನ್ನಾಗಿ ಬರುತ್ತೆ ತೆಗಿಯೋದು ನನ್ ಲಾಗುರು.
ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ.
ಬಿಡಿ ಗಾಯ್ಸ್, ಮದ್ವೆಗೆ 2 ವರ್ಷ ಆದ್ರೂ ಇನ್ನು ಮದ್ವೆ ಹೆಣ್ಣು ಗಂಡು ತರ ಫೋಟೋ ತೆಗೆಸ್ಕೊತಿದ್ದಾರೆ.
ಅಷ್ಟೇ ನನ್ ಬ್ರದರ್ ಆಕ್ಚುಲಿ ಅವ್ರಿಗೆ ಅಷ್ಟೊಂದು ಫೋಟೋಸ್ ಎಲ್ಲ ಕ್ರೇಜ್ ಇಲ್ಲ, ಯಾವಾಗೋ ಒಂದ್ಸಲ ಅವನಿಗೆ ಇಷ್ಟ ಆಗೋದು. ಅವನಿಗೆ ಇಷ್ಟ ಬಂದಾಗ ಪಾಪ ಅವ್ರ ವೈಫ್ ಕೂಡ ಪೋಸ್ ಕೊಡ್ಬೇಕು, ಹಾಗೆ ಫೋಟೋಸ್ನ ತೆಗಿಬೇಕು. ಇದು ನಮ್ಮ ಅವಿಶ್ ನೋಡಿ, ಆಲ್ರೆಡಿ ಒಂದ್ ನಿದ್ದೆ ಮಾಡಿ ಎದ್ಬಿಟ್ಟಿದ್ದಾನೆ ಫೋಟೋ ಪೋಸ್ ಕೊಡೋದಕ್ಕೆ. ಅದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಟೈಮ್ ಆಯ್ತು, ಹಾಗೆ ಊಟ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟ ತುಂಬಾ ಚೆನ್ನಾಗಿತ್ತು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಮಾಡಿದ್ರು. ನಮ್ಮ ಪಾಪು ನೋಡಿ, ನಮ್ಮ ಲಡ್ಡು ಊಟ ತಿನ್ಸಕ್ಕೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾಳೆ ನನ್ನ ಸಿಸ್ಟರ್ ಇಂದ. ಹೀಗೆ ನನ್ನ ಕಾಲೇಜ್ ಫ್ರೆಂಡು ನನಗೆ ತುಂಬಾ ಇಷ್ಟ ಆಗಿತ್ತು. ಆ ಟೈಮಲ್ಲಿ ನಾವಿಬ್ರು ಅಷ್ಟು ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ. ಸೊ ಅವಳು ಕೂಡ ಬಂದು ಫೋಟೋಸ್ ತಕೊಂಡೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Keep watching.